ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಯಾಕಂದರೆ ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ನನ್ನ ವಿಡಿಯೋ ಬಂದು ಒಂದು ಪ್ರಖ್ಯಾತವಾದ ಒಂದು ದೇವಸ್ಥಾನವನ್ನು ನಾನು ನಿಮಗೆ ವಿಸಿಟ್ ಮಾಡಿಸ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಎಲ್ಲರಿಗೂ ಗೊತ್ತೇ ಇರುತ್ತೆ ಬೇಲೂರಿನ ಚೆನ್ನಕೇಶ್ವರ ಟೆಂಪಲ್ ಅಂದರೆ. ಸೊ ಆ ಚೆನ್ನಕೇಶ್ವರ ಟೆಂಪಲ್ ಹೇಗಿದೆ ಹೇಗೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಆಲ್ಮೋಸ್ಟ್ ನೀವೆಲ್ಲರೂ ನೋಡಿರ್ತೀರ ಅಂತ ಅನ್ಕೋತೀನಿ. ಚೆನ್ನಕೇಶ್ವರ ಟೆಂಪಲ್ ಬೇಲೂರಿನಲ್ಲೇ ಇರುವಂಥದ್ದು ತುಂಬಾ ಪುರಾತನವಾದ ಒಂದು ದೇವಸ್ಥಾನ. ಇದು ಒಂದು ಪುರಾತನ ನಗರ ಕೂಡ ಹೌದು. ಇದಕ್ಕೆ ವೇಲಾಪುರಿ ಹಾಗೆಯೇ ವೇಲೂರು ಅಂತ ಕೂಡ ಕರೀತಾರೆ. ಹಾಗೆಯೇ ಕ್ರಿಸ್ತಶಕ ಸಾವಿರದ ನೂರ ಹದಿನೇಳರಲ್ಲಿ ವಿಷ್ಣುವರ್ಧನ ನಿರ್ಮಾಣ ಮಾಡಿದಂತಹ ಒಂದು ಟೆಂಪಲ್ ಇದು. ಚೋಳರ ವಿರುದ್ಧ ವಿಷ್ಣುವರ್ಧನನು ಜಯಗಳಿಸಿದಾಗ ಅದರ ನೆನಪಿಗಾಗಿ ಕಟ್ಟಿಸಿದಂತಹ ದೇವಸ್ಥಾನ ಇದು ಅಂತ ಕೂಡ ಹೇಳ್ತಾರೆ. ಸೊ ಬನ್ನಿ ಇವಾಗ ಟೆಂಪಲ್ ಒಳಗಡೆ ಹೋಗೋಣ, ಯಾವ ರೀತಿಯಾಗಿದೆ ಈ ಒಂದು ದೇವಸ್ಥಾನದ ಒಳಗಡೆ ಅಂತ ನೋಡೋಣ. ಸೊ ಈ ಒಂದು ದೇವಸ್ಥಾನದ ಒಳಗಡೆ ಹೋಗ್ತಿದ್ದಂಗೆ ನಮಗೆ ಮೊದಲು ಕಾಣುವುದು ಈ ನವರಂಗ ಮತ್ತು ಹಲವು ಕಂಬಗಳು. ಈ ಕಂಬಗಳ ಕೆತ್ತನೆ ಅಂತೂ ತುಂಬಾ ಅದ್ಭುತವಾಗಿದೆ, ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ ಆ ರೀತಿಯಾಗಿದೆ. ಹಾಗೆಯೇ ಇಲ್ಲಿ ಒಂದು ಸ್ಪೆಷಾಲಿಟಿ ಏನಂದರೆ, ಈ ಒಂದು ಕಂಬ ಇನ್ನೊಂದು ರೀತಿಗೆ ಹೋಲಿಕೆ ಇಲ್ಲ. ಅಂದರೆ ಒಂದೊಂದು ಕಂಬವನ್ನು ಒಂದೊಂದು ಡಿಫ್ರೆಂಟ್ ರೀತಿಯಾಗಿ ಅದನ್ನು ಕೆತ್ತನೆ ಮಾಡಿರುವಂಥದ್ದು ತುಂಬಾ ಅದ್ಭುತವಾಗಿದೆ. ಗರ್ಭಗುಡಿ ಇರುವಂತಹ ಚೆನ್ನಕೇಶವನ ಮೂರ್ತಿ ಅದು. ಹೆಚ್ಚಿಗೆ ಕ್ಯಾಪ್ಚರ್ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ನಾವು ವಿಡಿಯೋ ಮಾಡೋಂಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಹಾಗೆಯೇ ನಾವು ಈ ದೇವಸ್ಥಾನದಲ್ಲಿ ಅತಿ ಮುಖ್ಯವಾಗಿ ನೋಡಬೇಕಾಗಿದ್ದು ಈ ಒಂದು ಸೀಲಿಂಗ್. ಆ ಸೀಲಿಂಗಲ್ಲಿ ವೈಷ್ಣವ ಕಥಾನಕ ಚಿತ್ರಗಳನ್ನು ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಅದಂತೂ ತುಂಬಾ ಅದ್ಭುತವಾಗಿದೆ. ಕೆಲವು ಕಂಬಗಳ ಮೇಲೆ ಮದನಿಕೆಯರ ಶಿಲ್ಪಗಳನ್ನು ಕೆತ್ತಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ಅಪ್ಪ ಹೇಳ್ತಾ ಇದ್ರು, ನೋಡು ಈ ಒಂದು ಕೆತ್ತನೆಗಳನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತೆಲ್ಲ ತೋರಿಸ್ತಾ ಇದ್ರು. ಸೊ ಈ ಒಂದು ಕೆತ್ತನೆಗಳನ್ನ ನಾವು ಡೀಪಾಗಿ ನೋಡ್ಕೊಂಡು ಬರ್ತೀವಿ ಅಂದರೆ ಒಂದು ದಿನ ಅಂತೂ ಸಾಕಾಗೋದೇ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಪ್ರತಿಯೊಂದು ಕಂಬಗಳು ಬೇರೆ ಬೇರೆ ರೀತಿಯಾಗಿರೋದಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ದಿನ ಆಗಿತ್ತು ನಾನು ಕೂಡ ನೋಡಿ, mostly second P U C ಇದ್ದೆ ಅನಿಸುತ್ತೆ ಆವಾಗ ಬಂದು ನೋಡಿದ್ದಿದ್ದಷ್ಟೇ. ಸೊ ಅದಾದಮೇಲೆ ಬರೋಕ್ಕೆ ಆಗಿರಲಿಲ್ಲ. ಸೊ.
ಸೊ ತುಂಬಾ ಖುಷಿ ಆಯಿತು. ಹಾಗೆಯೇ ದರ್ಶನ ಎಲ್ಲ ಮುಗಿಸಿ ನಾವು ಹೊರಗಡೆ ಬಂದ್ವಿ. ಹಾಗೆಯೇ ದೇವಸ್ಥಾನದ ಹೊರಗೆ ಬರ್ತಿದ್ದಂಗೆ ನಮಗೆ ಸೈಡಲ್ಲಿ ಕಾಣುವಂಥದ್ದು ಈ ಅಮ್ಮನವರ ಒಂದು ಸನ್ನಿಧಾನ. ಹಾಗೆಯೇ ಇನ್ನೊಂದು ಸೈಡಲ್ಲಿ ಬರುವಂಥದ್ದು ರಂಗನಾಯಕಿ ದೇವಸ್ಥಾನ. ಸೊ ನಾವೀಗ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿದ್ವಿ. ಸೊ ಅಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸಿ ಬಂದ್ವಿ. ಸೊ ಹಾಗೆಯೇ ಹೊರಗಿನ ಒಂದು ದೇವಸ್ಥಾನದ ಸುತ್ತಮುತ್ತ ಗೋಡೆಗಳಂತೂ ಈ ತರಹದ ಒಂದು ಐವತ್ತೊಂಬತ್ತು ದೊಡ್ಡ ದೊಡ್ಡ ಶಿಲ್ಪಗಳಿವೆ. ಅದರಲ್ಲಿ ಮೂವತ್ತೊಂಬತ್ತು ಶಿಲ್ಪಗಳು ಸ್ತ್ರೀ ಶಿಲ್ಪವಾಗಿರುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಇಲ್ಲಿ ಒಂದು ಸ್ಕಲ್ಪ್ಚರಲ್ಲಿ ನಾವು ವಿಷ್ಣು, ಶಿವ, ಬ್ರಹ್ಮ, ಗಣೇಶ, ಲಕ್ಷ್ಮೀನಾರಾಯಣ, ಸರಸ್ವತಿ ಈ ಮುಂತಾದ ಶಿಲ್ಪಗಳನ್ನು ನಾವಿಲ್ಲಿ ಕಾಣಬಹುದು. ಈ ಪ್ರತಿಯೊಂದು ಕೆತ್ತನೆಗಳೇನಿದೆ ಆ ಕೆತ್ತನೆಗಳಲ್ಲಿ ಒಂದೊಂದು ಇತಿಹಾಸ ಇದೆ ಅಂತ ಕೂಡ ಹೇಳ್ತಾರೆ. ಈ ಒಂದು ಚೆನ್ನಕೇಶವ ಟೆಂಪಲ್ ಮಾಡಲಿಕ್ಕೆ ನೂರ ಮೂರು ವರ್ಷಗಳನ್ನು ತಗೊಂಡಿದೆ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಬಳಪದ ಕಲ್ಲಿನಲ್ಲಿ ಈ ಒಂದು ದೇವಸ್ಥಾನವನ್ನು ಕಟ್ಟಿರುವಂಥದ್ದು. ಅದು ಸಾಯಲ್ ಒಳಗಡೆ ಇದ್ದಾಗ ಆ ಒಂದು ಬಳಪದ ಕಲ್ಲುಗಳು ಸಾಫ್ಟ್ ಆಗಿರುತ್ತಂತೆ. ಅದನ್ನು ನಾವು ಈ ಒಂದು ಅಟ್ಮಾಸ್ಫಿಯರ್ಗೆ ತಗೊಂಡು ಬಂದಾಗ ಗಟ್ಟಿ ಆಗ್ತಾ ಹೋಗುತ್ತಂತೆ. ಆ ಒಂದು ಕಲ್ಲುಗಳನ್ನು ಯೂಸ್ ಮಾಡಿ ಈ ಒಂದು ಕೆತ್ತನೆಗಳನ್ನೇ ಮಾಡಲಾಗಿದೆ. ದೇವಾಲಯದಲ್ಲಿ ಇರುವಂತಹ ಪ್ರತಿಯೊಂದು ಕಲ್ಲುಗಳು, ಪ್ರತಿಯೊಂದು ಸ್ಕಲ್ಪ್ಚರ್ ಏನಿದೆ ಎಲ್ಲ ಕೂಡ ಕಲ್ಪನೆಗೂ ಮೀರಿದ ಒಂದು ಸುಂದರವಾದ ಚಿತ್ರಗಳನ್ನು ಹೊಂದಿದೆ. ನಾವು ಈ ಒಂದು ದೇವಸ್ಥಾನದ ಒಂದು ಶಿಲ್ಪಗಳಾಗಿರ್ಬೋದು, ಅದರ ಕೆತ್ತನೆಗಳಾಗಿರ್ಬೋದು, ಎಲ್ಲದನ್ನು ನಾವು ಡೀಟೇಲಾಗಿ ನೋಡ್ಕೊಂಡು ಹೋದರೆ ನಮಗೆ ಒಂದು ದಿನ ಸಾಕಾಗಲ್ಲ. ಬಟ್ ಸಿಂಪಲ್ಲಾಗಿ ಹಾಗೆಯೇ ಒಂದು ಸಣ್ಣ ವೀಡಿಯೋಸ್ಗಳನ್ನ ಮಾಡಿಕೊಂಡೆ ಅಷ್ಟೇ. ಸೊ ದೇವಸ್ಥಾನದ ಒಂದು ವಿಶಾಲವಾದ ನೋಟವನ್ನು ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ನೆಕ್ಸ್ಟ್ ಬಂದು ರಂಗನಾಯಕಿ ದೇವಸ್ಥಾನ ಇದೆ. ಅದರ ಮುಂದೆ ಕಾಣುವಂಥದ್ದು ಒಂದು ಕಲ್ಯಾಣಿ. ಇದಕ್ಕೆ ವಾಸುದೇವ ಸರೋವರ ಅಥವಾ ವಾಸುದೇವ ತೀರ್ಥ ಅಂತ ಕೂಡ ಕರೀತಾರೆ. ಈ ಕಲ್ಯಾಣಿಯಲ್ಲಿ ಇರುವಂತಹ ನೀರನ್ನು ಒಂದು ದೇವತಾ ಕಾರ್ಯಗಳಿಗೆ ಇದನ್ನು ಬಳಸ್ಕೊತಾರೆ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye, take care.